Hi viewers, welcome to Amritha's world. ನಾನಿವತ್ತು ಸೌತೆಕಾಯಿ ಮತ್ತು ನೇಂದ್ರ ಬಾಳೆಹಣ್ಣನ್ನು ಒಟ್ಟಾಗಿ ಹೇಗೆ ಪದಾರ್ಥ ಮಾಡ್ಬೋದು ಅಂತೇಳಿ ತೋರಿಸಲಿಕ್ಕೆ ಬಂದಿದ್ದೇನೆ. ಇಲ್ಲಿ ನಾನು ಈ ರೀತಿ ಸಿಪ್ಪೆ ತೆಗೆದು ಸೌತೆಯನ್ನು ಚಿಕ್ಕ ಪೀಸ್ಗಳಾಗಿ ಮಾಡಿದ್ದೇನೆ. ಇದನ್ನು ಒಂದು ಕುಕ್ಕರ್ನಲ್ಲಿ ಹಾಕಿ ಬೇಯಲಿಕ್ಕೆ ಇಡುವ. ಇದರ ಜೊತೆಗೆ ಸೇರಿಸಬೇಕಾದ ಐಟಮ್ಸ್ ಹಸಿಮೆಣಸು, ನಾನು ಮೂರು ಹಸಿಮೆಣಸು ತುಂಡು ಮಾಡಿ ಹಾಕಿದ್ದೇನೆ. ಮತ್ತು ಅಗತ್ಯಕ್ಕಿರುವಷ್ಟು ಉಪ್ಪನ್ನು ಸೇರಿಸಿದ್ದೇನೆ. ನಂತರ ಅದಕ್ಕೆ ಅಗತ್ಯವಿರುವಷ್ಟು ನೀರನ್ನು ಹಾಕಿಕೊಂಡು ಕುಕ್ಕರ್ನ ಮುಚ್ಚಳ ಹಾಕಿ ಬೇಯಿಸಿ ತೆಗೆಯುವ. ಇನ್ನು ಮಸಾಲೆ ತಯಾರಿಗೆ ಇಷ್ಟು ತೆಂಗಿನಕಾಯಿ ತೊಗೊಂಡಿದ್ದೇನೆ. ಎರಡು ಹಸಿಮೆಣಸು ಕಟ್ ಮಾಡಿ ಹಾಕಿದ್ದೇನೆ. ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕಿದ್ದೇನೆ. ಸ್ವಲ್ಪ ಅರಶಿನ ಸೇರಿಸಿದ್ದೇನೆ. ಇದಕ್ಕೆ ಅಗತ್ಯವಿರುವಷ್ಟು ನೀರು ಸೇರಿಸಿಕೊಂಡು ನುಣ್ಣಗೆ ರುಬ್ಬಿ ತೆಗೆಯುವ. ಇನ್ನು ಒಂದು ಪಾತ್ರೆ ಒಲೆಯಲ್ಲಿಟ್ಟು ಅದರಲ್ಲಿ ಅಗತ್ಯವಿರೋಕ್ಕೆ ಎಣ್ಣೆ ಹಾಕಿ ಅದು ಬಿಸಿಯಾದಾಗ ಅರ್ಧ ಟೀ ಸ್ಪೂನ್ ಸಾಸಿವೆ ಹಾಕಿಕೊಟ್ಟಿದ್ದೇನೆ. ಇನ್ನು ಸ್ವಲ್ಪ ಮೆಂತೆಯನ್ನು ಹಾಕಿದ್ದೇನೆ. ನಂತರ ಬೆಳ್ಳುಳ್ಳಿ ಹೋಳುಗಳನ್ನು ಹಾಕಿದ್ದೇನೆ. ಸ್ವಲ್ಪ ಶುಂಠಿ ಚಿಕ್ಕದಾಗಿ ಹೆಚ್ಚಿಕೊಂಡು ಹಾಕಿದ್ದೇನೆ. ಹಸಿಮೆಣಸು ಎರಡು ಕಟ್ ಮಾಡಿ ಹಾಕಿದ್ದೇನೆ. ಇನ್ನು ಸ್ವಲ್ಪ ಕರಿ ಲೀವ್ಸ್ ಹಾಕಿ ಕೊಡುವ. ಇನ್ನು ಫ್ರೈ ಈ ರೀತಿ ಫ್ರೈ ಮಾಡುವ. ನಂತರ ಇದಕ್ಕೆ ಸ್ವಲ್ಪ ಅರಶಿನ ಹುಡಿಯನ್ನು ಸೇರಿಸಿಕೊಡುವ. ಈಗ ಫ್ಲೇಮ್ ಕಡಿಮೆ ಮಾಡಿ ಹುಡಿಯನ್ನು ಸೇರಿಸಿಕೊಡಬೇಕು. ಈ ರೀತಿಯಾಗಿ ಫ್ರೈ ಮಾಡುವ. ಇನ್ನು ಇದಕ್ಕೆ ಕೆಂಪು ಮೆಣಸಿನ ಹುಡಿ ಒಂದು ಸ್ಪೂನ್ ಹಾಕಿದ್ದೇನೆ. ಇದನ್ನು ಕೂಡ ಈ ರೀತಿ ಮಿಕ್ಸ್ ಮಾಡಿ ಕೊಡುವ. ಇನ್ನು ಇದಕ್ಕೆ ಬಾಳೆಹಣ್ಣನ್ನು ಈ ರೀತಿ ಪೀಸ್ ಮಾಡಿ ಹಾಕಿ ಕೊಡುವ.
ಇಲ್ಲಿ ನೇಂದ್ರ ಬಾಳೆಹಣ್ಣನ್ನು ತಗೊಂಡಿರೋದು. ಈ ರೀತಿ ಮಿಕ್ಸ್ ಮಾಡಿ ಕೊಡುವ. ಈ ಪದಾರ್ಥ ತುಂಬ ಟೇಸ್ಟಿ ಆಗ್ತದೆ, ಎಲ್ಲರೂ ಟ್ರೈ ಮಾಡಲೇಬೇಕು. ಇನ್ನಿದಕ್ಕೆ ನಾವು ಈಗಾಗಲೇ ಬೇಯಿಸಿಟ್ಟಿರುವಂತಹ ಸೌತೆಯ ತುಂಡುಗಳನ್ನು ಅದರ ನೀರಿನ ಜೊತೆಗೆ ಸೇರಿಸಿಕೊಡುವ. ಇನ್ನು ಹೀಗೊಮ್ಮೆ ಮಿಕ್ಸ್ ಮಾಡಿಕೊಡುವ. ಇನ್ನು ನಾವು ಇದಕ್ಕೆ ಸೇರಿಸಲಿಕ್ಕೆ ಹೋಗೋದು ಅರೆದಿಟ್ಟಿರುವಂತಹ ಮಸಾಲ, ಇದನ್ನು ಸೇರಿಸಿಕೊಡುವ. ಈ ರೀತಿ ಒಲೆಯಲ್ಲಿಟ್ಟೆ ಹಾಕಿ ಕೊಡಬೇಕು. ಇನ್ನು ಜಾರಿಗೆ ಸ್ವಲ್ಪ ನೀರು ಸೇರಿಸಿ ಪುನಃ ಇದಕ್ಕೆ ಸೇರಿಸಿಕೊಡುವ. ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಲಿಕ್ಕೆ ಇಡಬೇಕು. ಈ ಟೈಮಲ್ಲಿ ಉಪ್ಪು ಸರಿಯಾಗಿದೆಯಾ ಅಂತೇಳಿ ನೋಡ್ಕೋಬೇಕು. ಈ ಪದಾರ್ಥ ತುಂಬ ಟೇಸ್ಟಿಯಾಗಿರುತ್ತೆ. ಸೌತೆಕಾಯಿ ಮತ್ತು ನೇಂದ್ರ ಬಾಳೆಹಣ್ಣಿನ ಹುಳಿ ಪದಾರ್ಥ. ಇನ್ನು ಕೊನೆಯದಾಗಿ ಇದಕ್ಕೆ ಹುಳಿ ಇಲ್ಲದ ಮೊಸರನ್ನು ಸೇರಿಸಿಕೊಡಬೇಕು. ನಾನಿಲ್ಲಿ ಒಂದು ಕಪ್ಪು ಫುಲ್ ಸೇರಿಸಿದ್ದೇನೆ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಡುವ. ಹುಳಿ ಇರುವ ಮೊಸರಾದರೆ ಸ್ವಲ್ಪ ಸೇರಿಸಿದರೆ ಸಾಕಾಗ್ಬೋದು. ಇದು ತುಂಬ ಟೇಸ್ಟಿ ಆಗ್ತದೆ ಹುಳಿ ಇಲ್ಲದ ಮೊಸರನ್ನು ಸೇರಿಸಿದರೆ. ಇನ್ನು ಕೊನೆಯದಾಗಿ ಇದಕ್ಕೆ ಹಾಫ್ ಟೀ ಸ್ಪೂನ್ ಹಿಂಗಿನ ಹುಡಿಯನ್ನು ಸೇರಿಸ್ತಾ ಇದ್ದೇನೆ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡಬೇಕು. ಎಲ್ಲರೂ ಟ್ರೈ ಮಾಡಿ ನೋಡಬೇಕು, ಈ ಪದಾರ್ಥ ತುಂಬ ಟೇಸ್ಟಿಯಾಗಿರುತ್ತೆ. ಈ ವಿಡಿಯೋ ಲೈಕ್ ಮಾಡಿ, ಅದೇ ರೀತಿ ನಿಮ್ಮವರಿಗೆಲ್ಲ ಶೇರ್ ಮಾಡಿಕೊಡಿ. ಮೊದಲ ಬಾರಿಗೆ ಈ ಚಾನೆಲ್ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ದರೆ ಮಾತ್ರ ನಾನು ಹಾಕೋ ಹೊಸ ಹೊಸ ವಿಡಿಯೋಗಳು ನಿಮಗೆ ಸಿಗತ್ತೆ. Thank you for watching.